Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಿಮಗೆ ನಾನು ನರ್ಸರಿಯಿಂದ ತಂದಂಥ ಒಂದು ಹೊಸ ಗಿಡನ ಹೇಗೆ ನಾನು ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಮುಂಚೆನೂ ಮಾಡಿದ್ದಿದೆ, ಆದರೆ ಕೆಲವೊಬ್ಬರು ಹೊಸಬ್ರು ವಿಡಿಯೋಸ್ ನೋಡ್ತಿದ್ರೆ ಅವರಿಗೆ ಸಿಗ್ತಾ ಇಲ್ಲ. ಸೊ ಆದ್ದರಿಂದ ಇದನ್ನು ನಾನು ಹೊಸದಾಗಿ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾನೊಂದು ಹೊಸ ಗಿಡನ ತಂದಿದ್ದೀನಿ. ಈ ಗಿಡ ಹಾಕೋದಕ್ಕೆ ನಾನಿಲ್ಲಿ ಒಂದು ಹನ್ನೆರಡು ಇಂಚಿನ ಪಾಟನ್ನು ತೊಗೊಂಡಿದ್ದೀನಿ, ದೊಡ್ಡ ಪಾಟ್ ತೊಗೊಂಡಿದ್ದೀನಿ. ಏನಕ್ಕಂದರೆ ದೊಡ್ಡ ಪಾಟಲ್ಲಿ ಹೂವಿನ ಗಿಡಗಳೆಲ್ಲ ಚೆನ್ನಾಗಿ ಬೆಳೆಯುತ್ತೆ, ಬೇರೆಲ್ಲ ಸ್ಪ್ರೆಡ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಹಳೆ ಪಾಟ್ ಆಗಿರೋದ್ರಿಂದ ನೀರು ಇಳಿದೋಗೋಕ್ಕೆ ಡ್ರೈನೇಜ್ ಕೂಡ ಸರಿಯಾಗೇ ಇದೆ. ಇವಾಗ ಫಸ್ಟ್ ನಾನು ಏನು ಮಾಡ್ತೀನಿ ಅಂತ ಅಂದರೆ, ಈ ಗಿಡನ ತಂದುಬಿಟ್ಟು ಎರಡು ದಿನ ಹಾಗೆ ಇಟ್ಟಿದ್ದೆ, ಏನೂ ಮಾಡಿರಲಿಲ್ಲ. ಏನಕ್ಕಂದರೆ ಹೊಸ ವೆದರಿಗೆ ಅದು ಹೊಂದ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಕವರ್ನ ಕೈಯಿಂದನೇ ತೆಗೆದಿದ್ದೀನಿ, ಕಟ್ ಮಾಡಿಬಿಟ್ಟು. ಸೀಸರ್ ಯೂಸ್ ಮಾಡಿದರೆ ನಿಧಾನ ಕಟ್ ಮಾಡಿ, ಏನಕ್ಕಂದರೆ ಕೆಲವೊಂದು ಸರಿ ಬೇರುಗಳೆಲ್ಲ ಕವರಿಂದ ಹೊರಗಡೆ ಬಂದಿರುತ್ತೆ. ಈ ಗಿಡದಲ್ಲೂ ನೀವು ಕಾಣ್ಬೋದು, ಬೇರಿಗೆ ಏನಾದರೂ ನೋವಾಯಿತು ಅಂತ ಅಂದರೆ ಗಿಡ ಚೆನ್ನಾಗಿ ಬೆಳ್ಕೊಳ್ಳಲ್ಲ. ಹಾಗೆಯೇ ಇಲ್ಲಿ ನಾನು ಯಾವುದೇ ಪಾಟಿಂಗ್ ಮಿಕ್ಸರ್ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ. ನಾನು ಯಾವಾಗಲೂ ಪಾಟಿಂಗ್ ಮಿಕ್ಸರ್ನ ಯೂಸ್ ಮಾಡಲ್ಲ. ಇವಾಗ ನೋಡಿ, ಒಂದು ಕೈ ಯಾವಾಗಲೂ ಕೆಳಗಡೆ ಇಟ್ಕೊಂಡಿರಬೇಕು, ಇನ್ನೊಂದು ಕೈ ಗಿಡದ ಹತ್ರನೇ ಇರಬೇಕು ಮೇಲ್ಗಡೆ. ಏನಕ್ಕಂದರೆ ಮಣ್ಣು ಕೆಳಗಡೆಯಿಂದ ಬಿದ್ದು ಹೋಗಬಾರ್ದು, ಗಿಡನೂ ಹಾಗೆ ಕಿತ್ಕೊಂಡು ಬರಬಾರ್ದು. ಹಾಗೆ ನೀವು ಗಿಡನ ಹಿಡ್ಕೊಂಡಿರಬೇಕು. ಇಲ್ಲಿ ನೀವು ಕಾಣ್ತಾ ಇರ್ಬೋದು ನೋಡಿ, ನಾನು ಕೈನ ಮೇಗೆ ಮೇಲೆ ಹೇಗೆ ಹಿಡಿದಿದ್ದೀನಲ್ಲ ಆ ಥರ ಗಿಡನ ಹಿಡ್ಕೋಬೇಕು ನೀವು. ಇವಾಗ ನೆಕ್ಸ್ಟ್ ನೋಡಿ, ಕವರ್ನ ನಿಧಾನಕ್ಕೆ ತೆಗಿತಾ ಇದ್ದೀನಿ. ಏನಕ್ಕಂದರೆ ಬೇರುಗಳೆಲ್ಲ ಕವರಿಂದ ಹೊರಗಡೆ ಬಂದಿರೋದಿದೆ. ಬೇರಿಗೆ ನೋವಾದರೆ ಗಿಡ ಸಾಯೋ ಚಾನ್ಸಸ್ ಇರುತ್ತೆ. ಪಾಟಿಂಗ್ ಮಿಕ್ಸರ್ ಯೂಸ್ ಮಾಡಬೇಕು ಅನ್ನೋರು ಬೇಕಿದ್ದರೆ ಮರಳನ್ನು ಯೂಸ್ ಮಾಡ್ಬೋದು ನೀವು. ಇಲ್ಲ ಅಂತಂದರೆ ಪ್ಲೇನ್ ಮಣ್ಣಲ್ಲೂ ಚೆನ್ನಾಗಿ ಬೆಳೆಯುತ್ತೆ. ನನ್ನ ಗಿಡಗಳೆಲ್ಲ ಪ್ಲೇನ್ ಮಣ್ಣಲ್ಲೇ ಇರೋದು, ನಾನು ಯಾವುದು ಪಾಟಿಂಗ್ ಮಿಕ್ಸರ್ನ ಹಾಕಿಲ್ಲ. ಇವಾಗ ಡೈರೆಕ್ಟಾಗಿ ಗಿಡನ ನಾನು ಪಾಟಿಗೆ ಹಾಕ್ತಾಯಿದ್ದೀನಿ. ಪಾಟಿಗೆ ಹಾಕಿ ಆದ ನಂತರ ಏನು ಮಾಡ್ತೀನಿ ಅಂತ ಅಂದರೆ, ನಿಧಾನಕ್ಕೆ ಮಣ್ಣುಗಳನ್ನೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಸೈಡಲ್ಲಿರೋ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಪಾಟಿಗೆ ಸರಿಯಾಗಿ ಅಡ್ಜಸ್ಟ್ ಆಗೋ ಹಾಗೆ ಫಿಲ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಮಣ್ಣು ಮುಕ್ಕಾಲು ಅಷ್ಟೇ ಇರಬೇಕು ಪಾಟಿಂದು, ಫುಲ್ ಆಗಿರಬಾರ್ದು. ಏನಕ್ಕಂದರೆ ಅದಕ್ಕೆ ಆಕ್ಸಿಜನ್ ತೊಗೊಳಕ್ಕೆ ಹೆಲ್ಪ್ ಆಗುತ್ತೆ. ಮಣ್ಣು ಜಾಸ್ತಿ ಆಯಿತು ಅಂತ ಅಂದರೆ ಗಾಳಿ ಆಡಲ್ಲ, ಆಕ್ಸಿಜನ್ ಕೊರತೆ ಆಗೋ ಚಾನ್ಸಸ್ ಇರುತ್ತೆ ಬೇರುಗಳಿಗೆ. ಇವಾಗ ನೋಡಿ, ಸೈಡಲ್ಲೆಲ್ಲ ಸ್ವಲ್ಪ ಮಣ್ಣನ್ನು ತುಂಬ್ತೀನಿ. ಇದಕ್ಕೆ ನಾನು ಎರಡು ದಿನ ತನಕ ಇದನ್ನು ಮತ್ತೆ ವಾಪಸ್ ಹಾಗೆಯೇ ಇಡ್ತೀನಿ, ನಾನು ಬಿಸಿಲಲ್ಲಿ ಇಡಲ್ಲ. ಅದರ ನಂತರ ನಾನು ಬಿಸಿಲಲ್ಲಿ ಇಡ್ತೀನಿ. ಗೊಬ್ಬರನೂ ಅಷ್ಟೇ, ಒಂದು ಫೋರ್ ಡೇಸ್ ಯಾವ ಗೊಬ್ಬರನೂ ಹಾಕಲ್ಲ. ಅದರ ನಂತರ ನಾನು ಹೋಮ್ ಮೇಡ್ ಎಲ್ಲ ಗೊಬ್ಬರನೂ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಒಂದು ಸರಿ ಹೂವೆಲ್ಲ ಮುಗಿತಾ ಇದ್ದಂಗೆ ಅದನ್ನ ಕಟ್ ಕೂಡ ಮಾಡಿಬಿಟ್ಟು ಹೊಸದಾಗಿಂದ ಗೊಬ್ಬರ ಹಾಕಿಬಿಟ್ಟು ಬಿಸಿಲಲ್ಲಿ ಇಡ್ತೀನಿ. ಆವಾಗ ಮತ್ತೆ ಹೊಸದಾಗಿಂದ ಗಿಡಗಳು ಚೆನ್ನಾಗಿ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಮೊಗ್ಗು ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಆರ್ಗ್ಯಾನಿಕ್ ಗೊಬ್ಬರ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಏನಕ್ಕಂದರೆ ಮಣ್ಣು ಪಾಟಲ್ಲಿರೋದು ಲಿಮಿಟೆಡ್ ಆಗಿರೋದ್ರಿಂದ ಕೆಮಿಕಲ್ ಗೊಬ್ಬರದಿಂದ ಮಣ್ಣಿನ ಫಲವತ್ತತೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದೇ ನೀವು ತರಕಾರಿ ಸಿಪ್ಪೆ, ಅಕ್ಕಿ ಬೇಳೆ ತೊಳೆದಿರೋ ನೀರು ಇವನ್ನೆಲ್ಲ ಯೂಸ್ ಮಾಡಿದರೆ ಏನೂ ಹಾನಿಯಾಗಲ್ಲ, ಗಿಡ ಮತ್ತು ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇಲ್ಲಿ ನೋಡಿ, ನೀವು ಇವಾಗ ಈ ಥರ ಮಣ್ಣನ್ನು ಲೂಸ್ ಮಾಡಬೇಕು.
ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಹಾಗೆ ನೆರಳಲ್ಲಿ ಇಟ್ಟಿರ್ತೇನೆ. ಒಂದು ಅಥವಾ ಎರಡು ದಿನ ನೆರಳಲ್ಲಿಟ್ಟು ಅದರ ನಂತರ ಬಿಸಿಲಲ್ಲಿ ಇಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಈಸಿಯಾಗಿ ಯಾವುದೇ ಪಾಟಿಂಗ್ ಮಿಕ್ಸ್ಚರ್ ಇಲ್ಲ, ಏನು ಕೆಮಿಕಲ್ ಗೊಬ್ಬರ ಇಲ್ಲದೇ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೋತೀನಿ. ನಿಮಗೆಲ್ಲ ಇದು ಹೆಲ್ಪ್ ಆಗಿದೆ ಅಂತಲೂ ಅಂದ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Thank you.